ಎಲ್ರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಯಾವುದೇ ರೀತಿಯ ನೈಟ್ ಅಥವಾ ಹೋಲ್ ಡೇ ನೆನೆಸದೆ, ಹಾಗೆ ನೆನೆ ಹಾಕದೆ, ರುಬ್ಬದೆ ಇನ್ಸ್ಟೆಂಟಾಗಿ ಒಂದು ಮಸಾಲೆ ದೋಸೆ ಇರ್ಬೋದು, ಕ್ರಿಸ್ಪಿ ದೋಸೆ ಇರ್ಬೋದು ಅಥವಾ ಸಾಫ್ಟ್ ಆದ ದೋಸೆ ಮಾಡೋದು ಹೇಗೆ ಅಂತಂದು ತೋರ್ಸಕತ್ತೀನಿ. ಇದು ಭಾಳ 15 ನಿಮಿಷದೊಳಗೆ ಆಗ್ತಕ್ಕಂಥ ಒಂದು ದೋಸೆ, ಭಾಳ ಏನು ಟೈಮ್ ಹಿಡಿಯಂಗಿಲ್ಲ, ಅಷ್ಟೇ ಸಾಫ್ಟಾಗಿ ಬರುತ್ತೆ. ಹಂಗೆ ಅದನ್ನು ಮಾಡೋದು ಕೂಡ ಭಾಳ ಈಸಿ ಅದ. ಹಾಗಂತ ಜಾಸ್ತಿ ಏನೋ ಇಂಗ್ರೀಡಿಯೆಂಟ್ಸ್ ಬೇಕು ಅಂತೇನಿಲ್ಲ. ಜಸ್ಟ್ ಮನೆ ಒಳಗೆ ಒಂದು ಬಾಂಬೆ ರವೆ ಇತ್ತು ಅಂತಂದ್ರೆ ಈ ರೀತಿ ದೋಸೆ ಮಾಡ್ಕೊಳ್ಬೋದು. ಹಂಗೆ ಅದ್ರ ಕಾಂಬಿನೇಷನ್ ಆಗಿ ಒಂದು ಆಲೂಗಡ್ಡೆ ಪಲ್ಯ ಹೇಗೆ ಮಾಡೋದು ಅಂತ ತೋರ್ಸಕತ್ತೀನಿ. ಭಾಳ ಸಿಂಪಲ್ ಆಗಿರುತ್ತೆ, ಅಷ್ಟು ಟೇಸ್ಟಿ ಕೂಡ ಆಗಿರುತ್ತೆ. ಹಾಗೆ ಸ್ಮೂತ್ ಆದಂಥ ದೋಸೆ ರೆಡಿ ಆಗುತ್ತೆ. ನಿಮ್ಗೆ ಬೇಕು ಅಂದರೆ ಇದೇ ಹಿಟ್ಟಲ್ಲಿ ಮಸಾಲೆ ದೋಸೆ ಕೂಡ ಮಾಡ್ಕೊಳ್ಬೋದು. ಅಷ್ಟು ಟೇಸ್ಟಿ ಆಗಿರುತ್ತೆ, ಅಷ್ಟು ಪರ್ಫೆಕ್ಟ್ ಆಗಿರುತ್ತೆ. ಹದ ಕರೆಕ್ಟ್ ಇದ್ದರೆ ಪರ್ಫೆಕ್ಟ್ ಆಗಿರುತ್ತೆ. ನಾನಿಲ್ಲಿ ಮೊದಲಿಗೆ ಒಂದು ಜಾರಿಗೆ 1 ಕಪ್ ಬಾಂಬೆ ರವೆ ಅಥವಾ ಈ ಉಪ್ಪಿಟ್ಟು ರವೆ, ಬಿಳಿ ಉಪ್ಪಿಟ್ಟು ರವೆ ಅಂತ ಹೇಳ್ತಾರಲ್ಲ, ಅಥವಾ ಚಿರೋಟಿ ರವೆ ಅಂತ ಹೇಳ್ತಾರಲ್ಲ, ಆ ರವೆ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ದೋಸೆ ಬೇಕೋ ಅಷ್ಟು ಕ್ವಾಂಟಿಟಿ ನೋಡ್ಕೊಂಡು ತೊಗೋರಿ. ನಾನು 1 ಕಪ್ ತೊಗೊಂಡೀನಿ. ಈ ರವಕ್ಕೀಗ 1 ಸ್ಪೂನು ಕಡಲೆ ಹಿಟ್ಟು ಸೇರಿಸ್ಕೋಬೇಕಾಗತ್ತೆ. ನೋಡಿ, 1 ಸ್ಪೂನು ಕಡಲೆ ಹಿಟ್ಟು ಅಂದರೆ ಹಸಿ ಕಡಲೆ ಹಿಟ್ಟು ಹಾಕ್ಕೊಂಡೀನಿ. ಅದೇ ಸ್ಪೂನ್ ಮೆಜರ್ಮೆಂಟ್ ಒಳಗನ 1 ಸ್ಪೂನು ನಾವಿಲ್ಲಿ ಗೋಧಿ ಹಿಟ್ಟು ತೊಗೊಳ್ಬೇಕಾಗತ್ತೆ. ನೀವು ಮೆಜರ್ಮೆಂಟ್ ಯಾವ ರೀತಿ ತೊಗೊಂಡಿರ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. 2 ಕಪ್ಪು ರವೆ ತೊಗೊಂಡಿದ್ರೆ ಎರಡೆರಡು ಸ್ಪೂನ್ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಅದೇ ಸ್ಪೂನಿಲ್ಲೇ ನಾನಿಲ್ಲಿ 1 ಸ್ಪೂನು ಗೋಧಿ ಹಿಟ್ಟು ಹಾಕ್ಕೊಂಡೀನಿ. ಈ ರೀತಿ ಹಾಕ್ಕೊಂಡು ಇದನ್ನು ನೈಸಾಗಿ ರುಬ್ಕೋಬೇಕಾಗತ್ತೆ. ಅಂದ್ರೆ ಈ ಒಂದು ಬಾಂಬೆ ರವೆ ಹಾಗೆ ಗೋಧಿ ಹಿಟ್ಟು ಹಾಗೆ ಕಡಲೆ ಹಿಟ್ಟು ಹಾಕ್ಕೊಂಡಿವಲ್ಲ, ಇದನ್ನು ನಾವು ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಅಂದಾಗ ದೋಸೆ ಗರಿ ಗರಿಯಾಗಿ ಬರುತ್ತೆ. ಹಾಗಾಗಿ ಇದನ್ನು ನಾವು ರುಬ್ಕೊಂಡು ಬಿಡೋಣ. ನೋಡಿ, ಈ ರೀತಿ ಒಳಗೆ ನಾವು ನೀರು ಹಾಕದ ರುಬ್ಕೋಬೇಕಾಗತ್ತೆ. ಈ ಬಾಂಬೆ ರವನ ನಾವು ರುಬ್ಕೊಂಡಾಗ ಈ ರೀತಿ ಇರಬೇಕು. ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಹಂಗೆ ರುಬ್ಕೊಳ್ರಿ. ಅಂದ್ರೆ ಬಾಂಬೆ ರವೆ ಒಡಿಬೇಕು, ಆ ರೀತಿ ಒಳಗೆ ಹಿಟ್ಟು ರೀತಿ ಒಳಗೆ ನಮಗೆ ರೆಡಿಯಾಗಿರಬೇಕು. ಈಗ ಇದನ್ನು ಒಂದು ಬೌಲಿಗೆ ನಾನು ಹಾಕ್ಕೊಳಕತ್ತೀನಿ. ನೀಟಾಗಿ ಎಲ್ಲನೂ ಒಂದು ಬೌಲ್ ಒಳಗೆ ಹಾಕ್ಕೊಂಬಿಡ್ರಿ. ನೋಡಿರಿ, ಈ ರೀತಿ ಒಳಗೆ ನಾವು ಇದನ್ನು ಪುಡಿ ಮಾಡ್ಕೊಳ್ಳೋದ್ರಿಂದ ದೋಸೆ ಗರಿ ಗರಿಯಾಗಿ ಬರುತ್ತಾ. ಹಾಗಾಗಿ ಇಲ್ಲ ನಮ್ಗೆ ಇದನ್ನು ಮಾಡೋಕೆ ಟೈಮ್ ಇಲ್ಲ ಅಂತಂದ್ರೆ ಒಂದು 20 ನಿಮಿಷ ನೆನೆಸಿಡ್ರಿ, ಸಾಕಾಗತ್ತೆ. ಈಗ ಯಾವ ಕಪ್ಪಲ್ಲಿ ನಾನು ಬಾಂಬೆ ರವೆ ತೊಗೊಂಡಿದ್ದೆ ಅದೇ ಕಪ್ಪಲ್ಲೇ, ಅದೇ ಬೌಲಲ್ಲೇ ಒಂದು ಬೌಲ್ ಕಂಪ್ಲೀಟಾಗಿ ಕರೆಕ್ಟಾಗಿ ಮೆಜರ್ಮೆಂಟ್ ಒಂದು ಬೌಲ್ ಮೊಸರು ಹಾಕ್ಕೊಳಕತ್ತೀನಿ. ನೀವು ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದ್ರೂ ಹಾಕ್ಕೊಳ್ಬೋದು, ಬಟ್ ಮೆಜರ್ಮೆಂಟ್ ಕರೆಕ್ಟಾಗಿ ಅಂದ್ರೆ ಒಂದು ಬೌಲ್ಗೆ ಒಂದು ಬೌಲ್ ಬಾಂಬೆ ರವೆಗೆ ಒಂದು ಬೌಲು ಮೊಸರು ಹಾಕ್ಕೊಂಡಿನಿ. ಈಗ ಎಷ್ಟು ನೀರು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ರಿ. ಯಾಕಂದ್ರೆ ದೋಸೆ ಹದ ಅಂದ್ರೆ ಹಿಟ್ಟು ದೋಸೆ ಹಾಕಕ್ಕೆ ಬರಬೇಕು, ಆ ಹದದೊಳಗೆ ನಮ್ಗೆ ರೆಡಿ ಆಗಬೇಕು. ಹಾಗಾಗಿ ನೀರನ್ನ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಸೇರಿಸ್ಕೊಂಡು ದೋಸೆ ಹಿಟ್ಟನ್ನು ದೋಸೆ ಹಾಕ್ಲಿಕ್ಕೆ ಬರೋ ಅಷ್ಟ್ರ ಮಟ್ಟಿಗೆ ಹದವಾಗಿ ನಾವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ದೋಸೆ ಹಿಟ್ಟಿನ ಹದಕ್ಕೆ ನಾವು ರೆಡಿ ಮಾಡ್ಕೊಂಡ್ರೆ ಸಾಕಾಗತ್ತೆ. ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡಿನಿ. ಗಂಟುಗಳಿರಬಾರ್ದು, ಆ ರೀತಿ ಒಳಗೆ ನೀಟಾಗಿ ಗಂಟುಗಳನ್ನ ಒಡ್ಕೊಂಡು ನೀವು ಚೆಂದಾಗಿ ಹಿಟ್ಟನ್ನ ಕಲಸ್ಕೊರಿ.
ಅಂದಾಗ ಮಾತ್ರ ದೋಸೆ ಚಲೋತ್ನಾಗ ಬರುತ್ತೆ. ಇಲ್ಲ ಅಂತಂದ್ರೆ ಗಂಟಾಯಿತು ಅಂತಂದ್ರೆ ನಮ್ಗೆ ತವದ ಮೇಲೆ ದೋಸೆ ಹಾಕಕ್ಕೆ ಬರೋಂಗಿಲ್ಲ. ನೋಡಿ, ಈ ರೀತಿ ಒಳಗೆ ಅಂದ್ರೆ ದೋಸೆ ಹಿಟ್ಟಿನ ಬ್ಯಾಟರ್ಗೆ ಕರೆಕ್ಟಾಗದ. ಅದ್ರ ಸ್ವಲ್ಪ ಅಲ್ಲಲ್ಲೆಲ್ಲ ಗಂಟಿತ್ತು, ಹಾಗಾಗಿ ಗಂಟನ್ನ ನೀಟಾಗಿ ಒಡ್ಕೊಂಬಿಡೋಣ. ಒಡ್ಕೊಂಡು ಆದಮೇಲೆ ಏನದಲ್ಲ, ಇದಕ್ಕೆ ನಾವು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹಾಗೆ ಒಂದು ಇನ್ಸ್ಟೆಂಟ್ ಆಗಿರೋದ್ರಿಂದ ನಾವಿಲ್ಲಿ ಅಡುಗೆ ಸೋಡಾ ಬಳಸಬೇಕಾಗತ್ತೆ. ಹಾಗಾಗಿ ಒಂದು ಚಿಟಿಕೆ ಅರಶಿನ, ಒಂದು ಚಿಟಿಕೆ ಅಡುಗೆ ಸೋಡಾ ಹಾಕ್ಕೊಂಡು ನೀಟಾಗಿ ಕಲಸ್ಕೊರಿ. ಇನ್ನೊಂದು ಸರಿ ಕಲಸಿ ಒಂದು 15 ನಿಮಿಷ ಮುಚ್ಚಿಟ್ಬಿಡೋಣ. ಅಂದರೆ ನೆನ್ಕೋಬೇಕಾಗತ್ತಲ್ಲ ಹಿಟ್ಟು, ಹಾಗಾಗಿ ಒಂದು 15 ನಿಮಿಷ ಮುಚ್ಚಿ ಸೈಡ್ ಎತ್ತಿಟ್ಬಿಡೋಣ. ಇವಾಗ 15 ನಿಮಿಷ ಆಗೈತಿ, ತೆಗೆದು ತೋರ್ಸಕತ್ತೀನಿ. ನೋಡಿ, ಈ ರೀತಿ ಒಳಗೆ ಹಿಟ್ಟು ನೆಂದಿರಬೇಕು. ಆ ರವೆ ನಾವು ಎಷ್ಟೇ ಮಿಕ್ಸಿ ಮಾಡಿರ್ತೀವಿ, ಪೌಡ್ರ್ ಮಾಡಿರ್ತೀವಿ ಅಂದ್ರೂ ನಾವು ಹಾಕಿರೋ ಎಲ್ಲ ಒಂದು ಸಾಮಾನು ಜೊತೆ ಹಿಟ್ಟು ನೆನ್ಕೋಬೇಕಾಗತ್ತೆ. ಹಾಗಾಗಿ ಒಂದು 15 ನಿಮಿಷ ಆದರೂ ಬೇಕಾಗತ್ತೆ. ಆ 15 ನಿಮಿಷ ನಮಗೇನು ಭಾಳ ಅಂದ್ರೆ ತ್ರಾಸಾಗೋದಿಲ್ಲ. ನೈಟೆಲ್ಲ ನಮ್ಮ ಕೆಲಸ ತಪ್ಪುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಹಾಗಾಗಿ ಒಂದು 15 ನಿಮಿಷದೊಳಗೆ ಹಿಟ್ಟು ನೆಂದಿತ್ತು. ನಿಮಗೆ ಟೈಮ್ ಇತ್ತು ಅಂತಂದರೆ ಒಂದು 20-30 ನಿಮಿಷ ಕೂಡ ಇಡ್ಬೋದು. ಮಾರ್ನಿಂಗ್ ನಿಮ್ಗೆ ಟೈಮ್ ಇತ್ತು ಅಂತಂದರೆ ನೆನೆಸಿಡೋಕೆ ಟೈಮ್ ಇತ್ತಂದರೆ ನೆನೆಸಿಡ್ಬೋದು. ಈಗ ಗ್ಯಾಸ್ ಮೇಲೆ ತವಾ ಇಟ್ಟಿದ್ದೆ. ದೋಸೆ ಹಂಚು ಕಾದ ತಕ್ಷಣ ನಾವು ದೋಸೆ ಹಾಕಕ್ಕೆ ಹೋಗಬಾರ್ದು. ಯಾವ ದೋಸೆನೂ ನೀವು ಈ ರೀತಿ ಹಾಕಿದರೆ ಚೆಂದಾಗಿ ಬರೋಂಗಿಲ್ಲ. ಆ ದೋಸೆ ಏನಾದರೂ ನಾನ್ ಸ್ಟಿಕ್ ಆಗಿತ್ತು ದೋಸೆ ಹಂಚು ನಾನ್ ಸ್ಟಿಕ್ ಆಗಿತ್ತು ಅಂತಂದ್ರೆ ಅದಕ್ಕೊಂದು ಸ್ವಲ್ಪ ಮೊದಲಿಗೆ ನೀರು ಹೊಡೆದು ಅದನ್ನು ನಾನು ಒರೆಸ್ಕೋಬೇಕಾಗತ್ತೆ. ಆವಾಗ ಮಾತ್ರ ದೋಸೆ ಚಲೋತ್ನಾಗ ಬರುತ್ತೆ. ಈಗ ನಾನು ಕೂಡ ಹಂಗೆ ಮಾಡೀನಿ. ಅಂದರೆ ನೀರು ಹೊಡೆದು ಅದನ್ನು ನಾವು ಹೈ ಫ್ಲೇಮ್ ಒಳಗೆ ಇಟ್ಟು ಕಾಸಿರ್ತೀವಲ್ಲ, ಲೋ ಫ್ಲೇಮ್ ಬರೋ ಅಂದರೆ ದೋಸೆ ಹಂಚು ಒಂದು ಸ್ವಲ್ಪ ಮೀಡಿಯಮ್ ಕಾದಿರಬೇಕು. ಆ ರೀತಿ ಒಳಗೆ ಮಾಡಿಕೊಂಡು ನೀಟಾಗಿ ನೀರು ಹಾಕಿ ಒರೆಸ್ಕೊಂಡು ಈ ರೀತಿ ನಮ್ಮದು ದೋಸೆ ಬ್ಯಾಟರ್ ಇರುತ್ತಲ್ಲ ಅದನ್ನ ಹಾಕ್ಕೊಂಡು ನೀಟಾಗಿ ನಾವು ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಸ್ಪ್ರೆಡ್ ಆದಮೇಲೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಆದರೂ ಹಾಕ್ಕೋರಿ, ಇಲ್ಲ ತುಪ್ಪ ಆದರೂ ಹಾಕ್ಕೊಳ್ರಿ, ಇಲ್ಲ ಬೆಣ್ಣೆ ಆದರೂ ಹಾಕ್ಕೊಳ್ರಿ, ನಿಮ್ಮ ಇಷ್ಟ. ಈಗ ಹಾಕ್ಕೊಂಡು ನೀಟಾಗಿ ಒಂದು ಸ್ವಲ್ಪ ನಮಗೆ ಬೆಂದಿದೆ ಅನ್ನಿಸ್ದಾಗ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೋಬೇಕು. ನೋಡಿ, ಬೇಯಿಸ್ಕೊಂಡಾಗ ಈ ರೀತಿ ಬರುತ್ತೆ. ನಿಮಗೆ ಇದೇ ದೋಸೆ ಗರಿ ಗರಿಯಾಗಿ ಬೇಕು ಅಂತಂದ್ರೆ ಕೂಡ ನೀವು ಲೋ ಫ್ಲೇಮ್ ಒಳಗೆ ಗರಿ ಗರಿಯಾಗಿ ಬೇಯಿಸ್ಕೊಳ್ಬೋದು. ಮತ್ತೊಂದು ಸರಿ ನಾನು ಹಾಕಿ ತೋರ್ಸಕತ್ತೀನಿ. ಪ್ರತಿ ಸಲ ಹಾಕಿದಾಗೂ ಆ ಒಂದು ಸ್ಟೆಪ್ನ ನೀವು ಫಾಲೋ ಮಾಡ್ಕೋಬೇಕಾಗತ್ತೆ. ಅಂದ್ರೆ ಹಂಚು ಏರ್ ಕಾದಾಗ, ಜಾಸ್ತಿ ಕಾದಾಗ ನಾವು ದೋಸೆ ಹಾಕಿದ್ರೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ಆದಷ್ಟು ಗಂಟನ್ನ ನೀವು ಹಿಟ್ಟು ಕಲಿಸಿದಾಗ ಬಿಡಿಸ್ಕೊಂಡ್ಬಿಡ್ರಿ. ನಂದು ನೋಡಿ ಅಲ್ಲೊಂದು ಸಣ್ಣ ಪುಟ್ಟ ಗಂಟಿತ್ತು ಅಷ್ಟೇ, ಹಾಗಿದ್ದಾಗ ಈ ರೀತಿ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ನೀವು ಗಂಟುಗಳನ್ನ ನೀಟಾಗಿ ಬಿಡಿಸ್ಕೋಬೇಕಾಗತ್ತೆ ಹಿಟ್ಟು ಕಲಸುವಾಗಲೇ. ಅಷ್ಟು ಬಿಡಿಸ್ಕೊಂಡು ಮತ್ತೆ ಎಣ್ಣೆ ಹಾಕ್ಕೊಂಡು ನೀಟಾಗಿ ಮೀಡಿಯಮ್ ಅಥವಾ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನೀವು ಗರಿ ಗರಿ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಬೆನ್ನಿಸ್ಕೊಳ್ರಿ. ನನಗಿಲ್ಲಿ ಒಂದು ಸ್ವಲ್ಪ ಸಾಫ್ಟಾಗಿ ಬೇಕಿತ್ತು, ಹಾಗಾಗಿ ನಾನು ಗರಿ ಗರಿ ಮಾಡ್ಕೊಂಡಿಲ್ಲ. ಎಲ್ಲ ದೋಸೆ ಅದೇ ರೀತಿ ಒಳಗೆ ರೆಡಿ ಆಗ್ತು. ಈಗ ಒಂದು ಸೈಡು ಪಲ್ಯ ರೆಡಿ ಮಾಡ್ಕೊಳ್ತಿದ್ದೀನಿ. ನಾರ್ಮಲಾಗಿ ಎಲ್ಲರೂ ಹೇಗೆ ಮಾಡ್ಕೊಳ್ತೀರಿ ಹಂಗೆ ನಾನು ಇಲ್ಲಿ ಮಾಡ್ಕೊಂಡಿನಿ. ಆದರೆ ನಾನು ಇಲ್ಲಿ ಒಂದು ಸ್ವಲ್ಪ ಹುಳಿ ಬಳಸ್ತಿಲ್ಲ. ಎಣ್ಣೆ ಕಡಾಯಿ ಕಾಯೋಕಿಟ್ಟಿದ್ದೆ, ಅದಕ್ಕೊಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಂಗೆ ಇಲ್ಲಿ 1 ಸ್ಪೂನ್ ಕಡಲೆಬೇಳೆ ಹಾಕ್ಕೊಂಡಿನಿ, 1 ಸ್ಪೂನು ಉದ್ದಿನಬೇಳೆ ಹಾಕ್ಕೊಂಡು ನೀಟಾಗಿ ಕೆಂಪಾಗೋ ರೀತಿ ಒಳಗೆ ಅದನ್ನು ಹುರ್ಕೋಬೇಕಾಗತ್ತೆ. ಹುರ್ಕೊಂಡು ಆದಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಕರಿಬೇವು ಅದ್ರ ಜೊತೆಗೆ ನಾನಿಲ್ಲಿ ಉದ್ದಿಗೆ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಮಾಡ್ಕೊಂಡು ಇಟ್ಕೋರಿ. ನಾನಿಲ್ಲಿ ಉದ್ದಗೆ ಕಟ್ ಮಾಡ್ಕೊಂಡಿದ್ದೆ. ಹಂಗೆ ಉದ್ದಗೆ ಕಟ್ ಮಾಡಿರ್ತಕ್ಕಂಥ ಒಂದು ಈರುಳ್ಳಿ ಹಾಕ್ಕೊಂಡಿನಿ. ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೋಬೇಕಾಗತ್ತೆ. ಇದಕ್ಕೆ ಕೆಲವೊಬ್ಬರು ಟೊಮೆಟೊ ಹಾಕ್ತಾರೆ, ಇನ್ನು ಕೆಲವೊಬ್ಬರು ನಿಂಬೆಹಣ್ಣು ಹಾಕ್ತಾರೆ. ಆದರೆ ನಾನು ಇವತ್ತು ಎರಡನ್ನೂ ಹಾಕ್ಕೊಳಕತ್ತಿಲ್ಲ. ನಿಮ್ಗೆ ಟೇಸ್ಟ್ ಟೊಮೊಟೊ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತಾ, ಚಲೋ ಅನ್ಸುತ್ತಾ ಅಂತಂದ್ರೆ ಟೊಮೊಟೊನ ಕೂಡ ಉದ್ದಕ್ಕೆ ಕಟ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಆದ್ರೆ ಆಲ್ಮೋಸ್ಟ್ ದೋಸೆಗೆ ನಾನು ಹೋಟೆಲ್ ಒಳಗೆ ನೋಡಿರೋ ಪ್ರಕಾರ ನಿಂಬೆಹಣ್ಣು ಹಾಕಿರ್ತಾರೆ, ಟೊಮೊಟೊ ಹಾಕಿರಲ್ಲ. ಹಂಗೆ ಮಾಡೋದ್ರಿಂದ ಏನು ಅಂತಂದ್ರೆ ಒಂದು ಸ್ವಲ್ಪ ದೋಸೆ ಜೊತೆ ಸರಿಯಾಗಿ ಹೊಂದ್ಕೊಳ್ಳುತ್ತೆ, ನೀರು ನೀರು ಅನಿಸಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಸ್ವಲ್ಪ ಹುರ್ಕೋಬೇಕಾಗತ್ತೆ. ನೀವು ಈರುಳ್ಳಿ ಬೇಗ ಹುರ್ಕೋಬೇಕು ಅಂತಂದ್ರೆ ನೀವು ಉಪ್ಪು ಹಾಕಿ ಈ ರೀತಿ ಟ್ರಾನ್ಸ್ಪರೆಂಟ್ ಆಗೋ ರೀತಿ ಹುರಿದ್ರೆ ಲಘುನ ಅಂದರೆ ಜಲ್ದಿ ಆಗುತ್ತೆ ಅನ್ನೋದಕ್ಕೋಸ್ಕರ ಈಗ ಅರಿಶಿನ ಆ್ಯಡ್ ಮಾಡ್ಕೊಳಕತ್ತೀನಿ. ಆದಷ್ಟು ಈರುಳ್ಳಿ ಸ್ವಲ್ಪ ಹುರಿದಾದ್ಮೇಲೆ ಅರಿಶಿನ ಆ್ಯಡ್ ಮಾಡ್ಕೊಳ್ರಿ. ಈಗ ಮತ್ತೊಂದು ಸರಿ ಕೈ ಆಡಿಸ್ಕೊಂಡು ಅರಿಶಿನ ಉಪ್ಪಿನ ಜೊತೆಗೆ ಈ ಈರುಳ್ಳಿ ಮೆಣಸಿನ್ಕಾಯಿ ನೀಟಾಗಿ ಹುರ್ಕೊಂಬಿಡೋಣ. ಹುರ್ಕೊಂಡಾಗ ಅದು ಇನ್ನೊಂದಿಷ್ಟು ಟ್ರಾನ್ಸ್ಪರೆಂಟ್ ಆಗುತ್ತೆ. ಅಷ್ಟಾದರೆ ಸಾಕಾಗುತ್ತೆ. ನಾನಿಲ್ಲಿ ಆಲ್ರೆಡಿ ಆಲೂಗಡ್ಡೆ ಕುದಿಸಿ ಸಿಪ್ಪೆ ತೆಗೆದು ಮ್ಯಾಶ್ ಮಾಡಿಟ್ಕೊಂಡಿದ್ದೆ. ಅದನ್ನು ಇವಾಗ ಸೇರಿಸ್ಕೊಳಕತ್ತೀನಿ. ಗ್ಯಾಸ್ ಆಫ್ ಮಾಡಿಬಿಡೋಣ. ಇಷ್ಟು ನಮ್ಗೆ ಈರುಳ್ಳಿ ಮೆಣಸಿನ್ಕಾಯಿ ಟ್ರಾನ್ಸ್ಪರೆಂಟಾಗಿ ಎಣ್ಣೆ ಜೊತೆ ಬೆಂದ್ಕೊಂಡ್ರೆ ಸಾಕಾಗಿರುತ್ತೆ. ಈಗ ಗ್ಯಾಸ್ ಆಫ್ ಮಾಡಿ ಮ್ಯಾಶ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಆಲೂಗಡ್ಡೆ ಹಾಕ್ಕೊಂಡಿನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿನಿ. ಈ ಹಂತದೊಳಗೆ ನೀವು ನಿಂಬೆಹಣ್ಣು ಕೂಡ ಸೇರಿಸ್ಕೊಳ್ಬೋದು, ಆದ್ರೆ ನಾನಿಲ್ಲಿ ಸೇರಿಸ್ಕೊಳಕತ್ತಿಲ್ಲ. ನಾನು ಹೇಳೋದೇನಂತಂದ್ರೆ ಟೊಮೊಟೊನ ಹಾಕೊಳ್ಳೋ ಸ್ವಲ್ಪ ಕಡಿಮೆ ಮಾಡಿರಿ. ಈ ಒಂದು ದೋಸೆಗೆ ಟೊಮೊಟೊ ಹಾಕಿ ಮಾಡಿರ್ತಕ್ಕಂಥ ಆಲೂಗಡ್ಡೆ ಪಲ್ಯ ಅಷ್ಟೊಂದು ಚಲೋ ಅನಿಸಲ್ಲ, ನೀರು ನೀರು ಅನ್ಸುತ್ತಾ ಅಂತ ನಾನು ಹೇಳ್ತೀನಿ. ಬಟ್ ನಿಮ್ಗೆ ಇಷ್ಟ ಇತ್ತು ಅಂತಂದ್ರೆ ಹಾಕ್ಕೋಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಆದ್ರೆ ನಾನಿಲ್ಲಿ ಎರಡು ಯಾವ ನಿಂಬೆಹಣ್ಣನ್ನು ಹಾಕ್ಕೊಳ್ತಿಲ್ಲ, ಹಾಗೆ ಟೊಮೊಟೊ ಹಾಕ್ಕೊಳ್ತಿಲ್ಲ. ಚೆಂದಾಗಿ ಒಂದ್ಸರಿ ಕೈ ಆಡಿಸ್ಕೊಂಡು ಬಿಡ್ರಿ. ಇದು ನಿಮ್ಗೆ ನೀರಿನ ಅಂಶ ಇರಬೇಕು ಅಂತಂದ್ರೆ ಕಡಲೆ ಹಿಟ್ಟನ್ನು ನೀವು ನೀರೊಳಗೆ ಹಾಕಿ ಸೇರಿಸ್ಕೋಬೇಕಾಗತ್ತೆ. ಹಂಗೆ ಮಾಡಿದ್ರಿ ಅಂದರೆ ನೀರಿನ ಅಂಶ ಇರುತ್ತೆ. ನೋಡ್ತಿದ್ದೀರಲ್ಲ, ದೋಸೆ ನಾನು ಬೇಕು ಅಂತಲೇ ಸಾಫ್ಟಾಗಿ ಮಾಡ್ಕೊಂಡಿದ್ದೆ. ಹೇಳ್ಬೇಕಂದ್ರೆ ನನ್ನ ದೋಸೆ ಹಂಚು ಅಷ್ಟು ಸರಿ ಇಲ್ಲ, ಹಾಳಾಗೈತಿ. ಆದರೂ ಅದ್ರೊಳಗನ ಇಷ್ಟು ಪರ್ಫೆಕ್ಟಾಗಿ ದೋಸೆ ಬರ್ತಿದಾವಂತಂದ್ರೆ ನಿಮ್ಮ ದೋಸೆ ಹಂಚು ಕರೆಕ್ಟಾಗಿತ್ತು ಅಂತಂದ್ರೆ ಇನ್ನೂ ಪರ್ಫೆಕ್ಟಾಗಿ ಬರುತ್ತೆ. ಯಾಕಂದರೆ ನಾನು ದೋಸೆ ಹಂಚು ತೊಗೊಂಡಾಗನೇ ಅದು ಅಷ್ಟೊಂದು ಸರಿ ಇಲ್ಲ, ಮಿಡಲೆಲ್ಲ ಭಾಳ ಉಬ್ಕೊಂಡು ಹಾಗೆ ರೀತಿ ಒಳಗೆ ದೋಸೆ ನೀವು ಯಾವುದೇ ದೋಸೆ ಮಾಡಿದ್ರು ಪರ್ಫೆಕ್ಟಾಗಿ ಬರೋದು ಭಾಳ ಕಡಿಮೆ. ಬಟ್ ಅದೇ ದೋಸೆ ಹಂಚದೊಳಗೆ ಅದೇ ತವದೊಳಗೆ ಇಷ್ಟು ಪರ್ಫೆಕ್ಟಾಗಿ ದೋಸೆ ಬಂದೈತಿ ಅಂತಂದ್ರೆ, ದೋಸೆ ಹಂಚು ಕರೆಕ್ಟಾಗಿತ್ತು ಅಂತಂದ್ರೆ ಈ ದೋಸೆ ಪರ್ಫೆಕ್ಟಾಗಿ ಗರಿ ಗರಿಯಾಗಿ ಬರುತ್ತೆ. I hope ಇವತ್ತು ನಾನು ಮಾಡಿರೋ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಳ್ತೀನಿ. ಇಷ್ಟ ಆದರೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.